ನಮಸ್ಕಾರ ವೀಕ್ಷಕರೇ, BG ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ಬಳ್ಳಾರಿಯಲ್ಲಿ ಸಾಹಿತಿ ಅಮರೇಗೌಡ ಪಾಟೀಲರಿಗೆ ಗೌರವ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನಿವೃತ್ತ ಅಧಿಕಾರಿಗಳ ಬಳಗ ಬಳ್ಳಾರಿಯಲ್ಲಿ ಮಂಗಳವಾರ ದಿನ ಆಯೋಜಿಸಿದ್ದ ಸಾಹಿತ್ಯ ಸಂವಾದ ಕಾರ್ಯಕ್ರಮದಲ್ಲಿ ಕುಷ್ಟಗಿ ಪಟ್ಟಣದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನಿವೃತ್ತ ಪ್ರಬಂಧಕ ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್ ಅವರನ್ನು ಗೌರವಿಸಲಾಗಿದೆ. ಬಳ್ಳಾರಿಯ ಗಾಂಧಿನಗರದ ಶ್ರೀ ಸಾಯಿ ಪತ್ತಿನ ಸಹಕಾರಿ ಸಂಘದ ಕಾರ್ಯಾಲಯದಲ್ಲಿ ನಡೆದ ಈ ಒಂದು ಕಾರ್ಯಕ್ರಮದಲ್ಲಿ ಅಮರೇಗೌಡ ಪಾಟೀಲ್ ಅವರು ರಚಿಸಿದ ಚಲುವರಾಶಿ ಮತ್ತು ಮಾಸದ ದಿನಗಳು ಕವನ ಸಂಕಲನಗಳ ಕೃತಿಗಳ ಕುರಿತು ಮತ್ತು ಅವರ ಸಮಾಜಮುಖಿ ಕಾರ್ಯ ಚಟುವಟಿಕೆ ಹಾಗೂ ಪಕ್ಷಿ ಛಾಯಾಗ್ರಹಣ ಕುರಿತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನಿವೃತ್ತ ಹಿರಿಯ ಅಧಿಕಾರಿಗಳು ಸಂವಾದ ನಡೆಸಿದರು. ಈ ವೇಳೆ ಗೌರಿ ಪ್ರಸಾದ್ ಎಂಬುವರು ಮಾತನಾಡಿ, ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸುವಾಗ ಅಮರೇಗೌಡ ಪಾಟೀಲ್ ಅವರ ಕಾರ್ಯಕ್ಷಮತೆ, ಶಿಸ್ತು, ಉತ್ತಮ ಕ್ರಿಯಾಶೀಲ ಚಟುವಟಿಕೆ, ಗ್ರಾಹಕರಿಗೆ ನೀಡುವ ಸ್ಪಂದನೆ ಮೆಚ್ಚುವಂಥದ್ದು. ಈ ವಿಶ್ರಾಂತ ಜೀವನದಲ್ಲೂ ಸಹ ಉತ್ತಮ ಛಾಯಾಗ್ರಾಹಕ, ಪಕ್ಷಿ ವೀಕ್ಷಕರಾಗಿ ಜೊತೆಗೆ ದೇಶಾಭಿಮಾನ ಸಾಹಿತ್ಯ ರಚನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವುದು ನಿವೃತ್ತಿ ಜೀವನ ಕಳೆಯುತ್ತಿರುವವರಿಗೆ ಹಾಗೂ ಯುವಕರಿಗೆ ಮಾದರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಳಿಕ ನಡೆದ ಸಂವಾದದಲ್ಲಿ ಅಮರೇಗೌಡ ಅವರ ಕವಿತೆಗಳ ಕುರಿತು, ಪಕ್ಷಿ ವೀಕ್ಷಣೆ, ಛಾಯಾಗ್ರಹಣ, ಉತ್ತರ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು, ಕನ್ನಡ ಭಾಷೆ, ಸಾಹಿತ್ಯ ಕುರಿತು ಚರ್ಚೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನಿವೃತ್ತ ಅಧಿಕಾರಿಗಳಾದ ವಿಠಲ್ ರಾವ್ ಸೋನಾರ್, SB Manohar, RS ತಿಮ್ಮನಗೌಡರು, P Janardhan Reddy, N Nagaraj, J Shivashankara ಗೌಡ್ರು, ಶ್ರೀಧರ ಜೋಶಿ, ಸುರೇಶ್ ಪಾಟೀಲ್, ಗೌರಿ ಪ್ರಸಾದ್, SKR Vijay Kumar, Shri Ramulugiri, Shri B Mallikarjun Tambralli, Dasharatha Reddy, Shadakshara Gowda, Rajalakshmi, Nataraj ಸೇರಿದಂತೆ ಸಾಯಿ ಸೌಹಾರ್ದ ಸಹಕಾರಿ ಕ್ರೆಡಿಟ್ ಸೊಸೈಟಿ ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ದರು.
ಅಮರೇಗೌಡ ಪಾಟೀಲ್ ಮತ್ತು ನನ್ನ ಸ್ನೇಹಿತರು, ನಿಜಕ್ಕೂ ಬಹಳ ಸ್ವಾಗತೀಯವಾದ ಒಂದು ಸಂಗತಿ. ಯಾಕಂದರೆ ಇವರು ಅಮರೇಗೌಡರು ಮೊದಲು ಮೊದಲು ನೋಡಿದಾಗ ಬಹಳ ರಿಸರ್ವ್ ಆಗಿ ಮತ್ತು ಈ ರೀತಿಯ ಕವನ ಮತ್ತು ಸಾಹಿತ್ಯ ಇವರಲ್ಲಿ ಹುದುಗಿದೆ ಅಂತ ನಮಗೆ ಗೊತ್ತಾಗಲಿಲ್ಲ. ಅದು ಬಹಳ ಸಿನ್ಸಿಯರ್ ವರ್ಕರ್ ಅಂತ ನಾವು ಗಮನಿಸಿದ್ದು. ಯಾಕಂದರೆ ರೇರ್ಲಿ ಇನ್ಸ್ಪೆಕ್ಟಿಂಗ್ ಆಫೀಸರ್ಸು ಅಥವಾ ಕ್ಲರಿಕಲ್ಸ್ನ, ಅವಾಗ ಕ್ಲರಿಕಲ್ಸ್ನ ಪೋಸ್ಟ್ ಮಾಡ್ತಾ ಇದ್ವಿ, ನಿಮ್ಗೆಲ್ಲ ಗೊತ್ತು. ಇನ್ಸ್ಪೆಕ್ಟಿಂಗ್ ಸ್ಟಾಫ್ನ ಪೋಸ್ಟ್ ಮಾಡುವಾಗ ಅವರು ಎಷ್ಟು ನೀಟಾಗಿ ಕೆಲಸ ಮಾಡುವವರು ಮತ್ತು ನಾಲೆಡ್ಜಬಲ್ ಪರ್ಸನ್ಸ್ ಅಂತ ನೋಡಿಕೊಂಡು ನಾವು ಪೋಸ್ಟ್ ಮಾಡ್ತಾ ಇದ್ವಿ. ಆದ್ದರಿಂದ ಅವರು ನಿಜಕ್ಕೂ ಒಳ್ಳೆಯ ಕೆಲಸ ಮಾಡಿದ್ದಾರೆ ಕೂಡ. ಮತ್ತು ಸಂದೇಶದಲ್ಲಿ ಕೂಡ ಕೆಲವು ಆರ್ಟಿಕಲ್ಸು ಬರ್ತಾ ಇದ್ವು ಆಗ. ಅದರಲ್ಲಿ ಬೈ ಆ್ಯಂಡ್ ಲಾರ್ಜ್ ಭಾಳ ಮಂದಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾ ಇದ್ರು ಸಂದೇಶ. ಸ್ನೇಹ ಸೌರಭ ಅಂತ ಮೊದಲಾಯಿತು, ಆಮೇಲೆ ಸಂದೇಶ ಆಯಿತು. ಅದು ಸಂದೇಶ ಚೆನ್ನಾಗಿ ಮೂಡಿ ಬಂತು ಕೂಡ. ಆಮೇಲೆ ಇವರ ಲೇಖನಿಯಲ್ಲಿ ಮೊದಲು ಕೆಲವು ಬುಕ್ಗಳು ಬಂದಿರೋದು ನಮ್ಗೆ ಗೊತ್ತಿದ್ದಿಲ್ಲ. ಆಮೇಲೆ ಸುರೇಶ್ ಪಾಟೀಲ್ರು ಒಂದು ಪುಸ್ತಕ ಕೊಟ್ಟರು. ಆಮೇಲೆ ಮತ್ತೆ ಈಗ ಜೀವನದಲ್ಲಿ ಮೊದಲು ಏನು ಅಳವಡಿಸಿಕೊಂಡಿದ್ರು ಬರೆಯೋದು, ಈಗ ಮಾಗಿದ ಮನುಷ್ಯ ಆಗಿದ್ದಾರೆ. ಯಾಕಂದರೆ ಹಲವು ಜೀವನದಲ್ಲಿ ಮಜಲುಗಳನ್ನ ನೋಡಿದ್ದಾರೆ, ಅನುಭವಿಸಿದ್ದಾರೆ. ಹಾಗಾಗಿ ಇನ್ನೂ ಉನ್ನತವಾದ ಒಂದು ಬರಹಗಳು ಬರ್ಬೋದು. ಹಾಗಾಗಿ ಅದಕ್ಕೆ ಅವರು ಕೃಷಿ ಮಾಡಲಿ ಅಂತೇಳಿ ನಾನು ಬಯಸ್ತೇನೆ. ಮತ್ತು ಅವರಿಗೆ ಬಹಳ ಉನ್ನತವಾದ ಒಂದು ವಿಷಯ ಅಂದರೆ ಅವರಿಗೆ ದೇಶಾಭಿಮಾನ ಬಹಳ. ನಾನು ಅವ್ರ ರೈಟಿಂಗ್ಸ್ನಲ್ಲಾಗಲಿ, ಅವರ ಮಾತಿನಲ್ಲಾಗಲಿ, ಅವರು ಈ ಫೇಸ್ಬುಕ್ಕು ಅಥವಾ.